ನಮ್ಮ ಪಿ ಡಿ ಒ ಅಭಿವೃದ್ಧಿ ಅಧಿಕಾರಿಗಳ ಅಧಿಕಾರಿಗಳಾದಂಥ ನಮ್ಮ ಗಜೇಂದ್ರ ಸಾರು ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತ ನಮ್ಮ ಪಂಚಾಯಿತಿಯಲ್ಲಿ ಅವರಿಗೆ ಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ವು. ಅದಕ್ಕೆ ಎಲ್ಲರೂ ಇಲ್ಲಿ ಸೇರಿರುವಂಥ ಎಲ್ಲ ಅವ್ರ ಬಗ್ಗೆ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತ ಎರಡು ನಿಮಿಷ ಮೌನ ಆಚರಣೆ ಕೊಡ್ತಾ ಇದ್ದೀವಿ. ದಿನಾಂಕ ಮೂರು ಆರು ರಾತ್ರಿ ಹೊತ್ತಲ್ಲಿ ಹನ್ನೊಂದು ಮೂವತ್ತಕ್ಕೆ ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಗಜೇಂದ್ರ ಸರ್ ಅವರು ದಿನಾಂಕ ಮೂರು ಆರು ಆ ದಿನ ಬೆಳಗ್ಗೆ ನಮ್ಮ ಪಂಚಾಯಿತಿಗೆ ಆಗಮಿಸಿದರು.
కొంచెం వెనక్కి వస్తే బాగుంటుంది, అందరూ ఆడే.
ಎಲ್ಲ ಕಾರ್ಯಕ್ರಮವನ್ನು ಸಕ್ರಮವಾಗಿ ಪಂಚಾಯಿತಿ ಕೆಲಸ ಏನೇ ಕೆಲಸ ಇದ್ರೂ ಎಲ್ರಿಗೂ, ಸದಸ್ಯರಿಗೂ, ಸರ್ವ ಜನರಿಗೂ, ಇಡೀ ಪಂಚಾಯಿತಿಯಲ್ಲಿ ಆರು ಸಾವಿರ ಜನ ಇದ್ದಾರೆ ನಮ್ಮ ಪಂಚಾಯಿತಿ ತಿಮ್ರಾವತ್ನಳ್ಳಿ ಪಂಚಾಯಿತಿಯಲ್ಲಿ ಎಲ್ಲರನ್ನೂ ಸಹಕರಿಸಿ ಅವ್ರಿಗೆ ಒಂದೇ ಒಂದು ಗುರಿ ಇತ್ತು, ಗಡಿ ಭಾಗದಲ್ಲಿರುವಂಥ ತಿಮ್ರಾವತ್ನಲ್ಲಿ ಪಂಚಾಯಿತಿನೂ ಒಂದು ಮಾದರಿ ಪಂಚಾಯಿತಿಯನ್ನು ಮಾಡಬೇಕು ಅಂತ ಒಂದು ಗುರಿ ಇತ್ತು. ಎಲ್ಲರ ಜೊತೆನೂ, ಎಲ್ಲ ಸದಸ್ಯರ ಜೊತೆ, ಅಧ್ಯಕ್ಷರ ಜೊತೆ, ಎಲ್ಲರ ಜೊತೆನೂ ಹಂಚ್ಕೊಳ್ತಾ ಇದ್ರು. ಏನನ್ನ ಮಾಡಿ ನಮ್ಮ ಪಂಚಾಯಿತಿ ಒಂದು ಮಾದರಿ ಪಂಚಾಯಿತಿ ಮಾಡಬೇಕು, ಎಲ್ಲರೂ ಚೆನ್ನಾಗಿ ಕೆಲಸ ಮಾಡಿ, ಎನ್ ಆರ್ ಜಿ ವರ್ಕ್ ಮಾಡಿ, ಎಲ್ಲ ಅದೇ ರೀತಿ ಎಲ್ಲರನ್ನೂ ಸಹಕರಿಸಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಕೆಲಸ ಮುಂದುವರಿಸ್ತಾ ಇದ್ರು. ಅದೇ ರೀತಿ ನಾವು ಹೊಸದಾಗಿ ಪಂಚಾಯಿತಿ ಕಟ್ಟಡವನ್ನು ಕಟ್ಟೋಕ್ಕೆ ತುಂಬ ಸಹಕಾರ ಕೊಟ್ಟರು. ಎಲ್ರಿಗೂ ತಿಳಿಸಿದ್ದೇನೆಂದರೆ ಅವರು ಒಂದೇ ಒಂದು ಮಾತು, ಒಂದು ಮೂರು ತಿಂಗಳಲ್ಲಿ ಪಂಚಾಯಿತಿ ಕಟ್ಟಡವನ್ನು ಮುಗಿಸಿ ಅದೇ ಹೊಸ ಕಟ್ಟಡದಲ್ಲಿ ಒಂದೆರಡು ಮೀಟಿಂಗು ನಾನಿದ್ದಾಗೆ ನೀವಿದ್ದಾಗೆ ಒಂದೆರಡು ಮೂರು ಮೀಟಿಂಗ್ ಮಾಡಲೇಬೇಕು ಅಂತ ಎಲ್ಲರ ಜ ಎಲ್ಲರ ಜೊತೆನೂ ಹಂಚ್ಕೊಳ್ತಾ ಇದ್ರು. ಆ ತಿರು ಆ ರೀತಿ ಇರುವಂಥ ನಮ್ಮ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಪಂಚಾಯತಿ ಅಧಿಕಾರಿಗಳು ಅಂತ ಹೇಳೋಕ್ಕಿಂತ ನಮ್ಮ ತುಂಬ ಆತ್ಮೀಯ ಅನ್ನ ಸ್ನೇಹಿತರಾಗಿರೋ ಸ್ನೇಹಿತರ ಥರ ಇದ್ರು ಎಲ್ಲರ ಜೊತೆ. ನಾನು ಒಂದೇ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಎಲ್ಲ ಸದಸ್ಯರಲ್ಲಿ, ಅಧ್ಯಕ್ಷರಲ್ಲಿ, ಈ ಮುಳಬಾಗಿಲು ತಾಲೂಕಲ್ಲಿರುವಂಥ ಎಲ್ಲ ಅಧಿಕಾರಿಗಳಾಗಲಿ, ಪಿ ಡಿ ಒ ಆಗಲಿ, ಸಿ ಒ ಎಲ್ಲರಲ್ಲಿ ನಾನೊಂದು ಮನವಿ ಮಾಡ್ಕೊಳ್ತೀನಿ. ಯಾವುದೇ ಒಂದು ಕೆಲಸ ಕಾರ್ಯಕ್ರಮ ಆದ್ರೂ ಒತ್ತಡವನ್ನು ತಗೋಬಾರ್ದು. ಒತ್ತಡ ತಗೊಂಡು, ಟೆನ್ಷನ್ ತಗೊಂಡು ಬೇರೆ ಬೇರೆ ರೀತಿ ಇವಾಗ ಅವರು ಅದು ಯಾ ಒಬ್ಬೊಬ್ಬರು ಒಂದೊಂದು ಹೇಳ್ತಾ ಇದ್ದಾರೆ. ನಮ್ಮ ಅಧಿಕಾರಿಗಳ, ನಮ್ಮ ಗಜೇಂದ್ರ ಸರ್ ಬಗ್ಗೆ ಅವರು ಒತ್ತಡ ತಗೊಂಡಿದ್ದಾರೆ. ಇಲ್ಲ, ಅದೇ ಅದೇ ದಿನ ನಮ್ಮ ಆರ್ ಸಿ ಬಿ ಕ್ರಿಕೆಟ್ ಪಂದ್ಯ ಇತ್ತು. ಆ ಕ್ರಿಕೆಟ್ ಆ ಕ್ರಿಕೆಟ್ ಪಂದ್ಯ ನೋಡಿದಾಗ ಆ ಪಂದ್ಯ ನೋಡಿದಾಗ ಅವ್ರಿಗೆ ತುಂಬಾ ಟೆನ್ಷನ್ ಆಗಿತ್ತು ಅಂತ ಒಬ್ರು ಹೇಳ್ತಾರೆ, ಇನ್ನೊಂದು ಒತ್ತಡ ಇದೆ ಅಂತ ಹೇಳ್ತಾರೆ.
ಸರ್, ಇಲ್ಲ ಸರ್, ಅದೇ ಪೂಜೆ ಹಾಕ್ಕೊಂಡಿದ್ದೀವಿ ಪಂಚಾಯತಿಯಲ್ಲಿ ಸರ್ ಬಂದ ಮಾಡ್ತೀವಿ.
ಅದು ನಾನು ಹೇಳಕ್ ಇಷ್ಟಪಡ್ತೀನಿ, ಯಾವುದೇ ಒಂದು ಕೆಲಸ ಕಾರ್ಯಕ್ರಮ ಆಗಲಿ, ನಮ್ಮ ಮೆಂಬರ್ಸಲ್ಲಿ ಹೇಳ್ತೀನಿ, ಅಧಿಕಾರಿಯಲ್ಲಿ ಹೇಳ್ತೀನಿ, ಸೂಕ್ಷ್ಮವಾಗಿ ಕೆಲಸ, ಯಾವುದೇ ಒಂದು ಕೆಲಸ ಟೆನ್ಷನ್ ತಗೊಳ್ದಿರಾ, ಪ್ರೆಷರ್ ತಗೊಳ್ದಿರಾ, ಯಾವುದೇ ಒಂದು ಕೆಲಸ ಆಗಿರ್ಬೋದು, ಆ ಕೆಲಸವನ್ನು ಸೂಕ್ತವಾಗಿ ಲೀಗಲ್ ಆಗಿ ಮಾಡಿಕೊಂಡು ಸಮಾಧಾನ ಸಮಾಧಾನವಾಗಿ ಹೇಳ್ಕೊಂಡು ಹೋದ್ರೆ ಅದು ಉತ್ತಮವಾದಂಥ ಜೀವನ.
ಹ್ಞೂ ಸರಿ.
ಇವಾಗ ನಾನು ಹೇಳೋದು ಒಂದೇ ಒಂದು ಮಾತು, ಅವರು ಅಷ್ಟು ಮೂವತ್ತೊಂಬತ್ತು ವರ್ಷನೋ ನಲ್ವತ್ತು ವರ್ಷ ಅಷ್ಟು ಅವ್ರು ಬೇರೆ ಬೇರೆ ಕಲಿಸಿತ್ತು. ನಾವು ನಮ್ಗೆ ತಿಳಿಸ್ತಾ ಇದ್ರು, ನೋಡಪ್ಪ ನನಗೆ ಹತ್ರದಲ್ಲೇ ಒಂದು ಪ್ರಮೋಷನ್ ಆಗ್ತದೆ, ನಾನು ಉನ್ನತವಾದ ಮಟ್ಟಕ್ಕೆ ಹೋಗ್ತೀನಿ, ನಾನು ಸಿ ಒ ಹತ್ರ ಆಗಿರ್ಬೋದು, ಇ ಒ ಸಾಹೇಬ್ರ ಹತ್ರ ಆಗಿರ್ಬೋದು, ಒಳ್ಳೆ ಒಂದೇ ಒಳ್ಳೆ ಬಾಂಧವ ಇಟ್ಕೊಂಡಿದ್ದೀನಿ, ಒಳ್ಳೆ ಕೆಲಸಗಾರ ಅಂತ ನಾನು ಒಂದು ಹೆಸರು ತಗೊಂಡಿದ್ದೀನಿ. ಆ ಥರ ಅವ್ರ ಬಗ್ಗೆ ಅವ್ರಿಗೆ ತುಂಬ ತುಂಬ ಆಸಕ್ತಿ ಇತ್ತು. ಅದೇ ರೀತಿ ನಾವು ಮೂರನೇ ತಾರೀಕು ಹನ್ನೊಂದು ಗಂಟೆಗೆ ನಮ್ಗೆ ತಿಳಿಸಿದ ತಕ್ಷಣ ಹನ್ನು ಹನ್ನೊಂದುವರೆಗೆ ಆಗಿರೋದು ಒಂದು ಗಂಟೆಗೆ ನಮ್ಗೆ ಗೊತ್ತಾಯ್ತು. ಒಂದು ಇಡೀ ಪಂಚಾಯತಿ ಸದಸ್ಯರು ಎಲ್ಲರ ಸೇರಿ ಒಂದು ಗಂಟೆ ಎರಡು ಗಂಟೆಗೆಲ್ಲ ಕೌತ್ನಳ್ಳಿಗೆ ಆಗಮಿಸಿದ್ರು. ಎಲ್ಲರ ಕಾರ್ ಎಲ್ಲರೂ ಹೋಗಿದ್ದು, ಎಲ್ಲ ಹೋಗಿ ಅವ್ರಿಗೆ ಅಲ್ಲಿರುವಂಥ ಕಾರ್ಯಕ್ರಮ ಬಗ್ಗೆ ಎಲ್ಲ ಮಾತಾಡಿ ಅಲ್ಲಿದ್ದುಕೊಂಡು ಎಲ್ಲ ಕಾರ್ಯಕ್ರಮವನ್ನು ನಾವೇ ಮಾಡಿ, ಮತ್ತೆ ಬೆಳಗ್ಗೆ ಎಲ್ಲ ಸದಸ್ಯರು, ಎಲ್ಲ ಅಧ್ಯಕ್ಷರು ಸೇರಿ, ಎಲ್ಲ ಮೆಂಬರ್ಸು ಸೇರಿ ಒಂದು ಮಾತು ಕೊಟ್ಟು ಅವ್ರಿಗೆ ನೋಡಿ, ಅವರು ಮಾವ ಇದ್ರು, ಅವರು ಅವ್ರ ಮಿಸ್ಸಸ್ ಇದ್ರು, ಮಕ್ಳು ಎಲ್ಲರ ಮುಂದೆನೂ ನಾವು ನಮ್ಗೆ ತುಂಬಾ ಒಳ್ಳೆಯವರು, ನಮ್ಮ ಸ್ನೇಹಿತರ ನಮ್ಮ ಸ್ನೇಹಿತರ ಇದ್ರು ನಮ್ಮ ಗಜೇಂದ್ರ ಸರು, ಒಳ್ಳೆ ಅಧಿಕಾರಿ ಅವರು. ಯಾವುದೇ ಒಂದು ಸಣ್ಣ ಕೆಲಸ ಇಲ್ಲಿ ಅವ್ರಿಗೆ ಒಂದು ಏನೇ ಕೆಲಸ ಇದ್ರು ಇವಾಗ ಕೌತ್ನಳ್ಳಿ ಇವತ್ತು ಅವ್ರದ್ದು ನಾವೆಲ್ಲ ಪಂಚಾಯತಿ ಕಡೆಯಿಂದಾನೆ ನಾವೇ ಭರಿಸ್ಕೊಳ್ತೀವಿ. ದಫನ್ ಖರ್ಚು ಯಾವುದೇ ಇರಲಿ, ಒಂದು ಇಪ್ಪತ್ತು ಸಾವಿರ ಆಗಲಿ, ಐವತ್ತು ಸಾವಿರ ಆಗಲಿ, ಅರವತ್ತು ಸಾವಿರ ಆಗಲಿ ಅಂತ ಎಲ್ಲ ಮೆಂಬರ್ ಕೂತ್ಕೊಂಡು ಅವ್ರು ಮಾತು ಕೊಟ್ಟು, ಅದೇ ರೀತಿ ಎಲ್ಲ ಮೆಂಬರ್ ಸಹ ಒಂದು ಸ್ನೇಹಿತರ ಥರ ಹೋಗಿ ಅಲ್ಲಿ ಆ ದಫನ್ ಮುಗಿಸ್ಕೊಂಡು ನಾವು ಬಂದವು. ಆ ಥರ ಅವ್ರು ಒಳ್ಳೆ ಬಾಂಧವ್ಯ ಇಟ್ಕೊಂಡಿದ್ರು. ಆ ಭಗವಂತಲ್ಲಿ ಒಂದೇ ಒಂದು ಕೋರೋದು, ಅವರ ಫ್ಯಾಮ್ಲಿಗೆ, ಅವ್ರ ಮಕ್ಕಳಿಗೆ, ಅವ್ರ ಅವ್ರ ಮಿಸ್ಸಸ್ಗೆ ಆ ದುಃಖವನ್ನ ಭರಿಸುವಂಥ ಶಕ್ತಿ ಆ ದೇವ್ರು ಕೊಳ್ಳಿ ಅಂತ ಹೇಳ್ತಾ, ಇಡೀ ನಮ್ಮ ಪಂಚಾಯತಿ ಆರು ಸಾವಿರ ಜನ ಪರವಾಗಿ ಅವ್ರಿಗೆ ಒಳ್ಳೆ ಆತ್ಮಕ್ಕೆ ಶಾಂತಿ ಸಿಗಲಿ ಕೋರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.